ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ I A S ಪೂರ್ವಭಾವಿ ಪರೀಕ್ಷೆಗಳಲ್ಲಿ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ನಾದಿರ್ ಶಾನು ಸೆರೆ ಹಿಡಿದ ಮೊಘಲ್ ಸಾಮ್ರಾಟ ಯಾರು? ಸರಿಯಾದ ಉತ್ತರ Mohammad Shah. Option B is the right answer. Nadir Shah Mughal ಸಾಮ್ರಾಟ ಮೊಹಮ್ಮದ್ ಶಾನನ್ನ ಸೆರೆ ಹಿಡಿತಾನೆ. Option B is the right answer. Hyder ಅಲಿಯು ಒಂದು ಆಧುನಿಕ ಶಸ್ತ್ರಾಗಾರವನ್ನು ಸ್ಥಾಪಿಸಿದ್ದು ಎಲ್ಲಿ? ಆಧುನಿಕ ಶಸ್ತ್ರಾಗಾರ ಆಗಿತ್ತಿದು. ಇದನ್ನು ಹೈದರ್ ಅಲಿಯು ದಿಂಡಿಗಲ್ನಲ್ಲಿ ಸ್ಥಾಪನೆ ಮಾಡ್ತಾನೆ. Option C is the right answer. ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯದ ಬಿಹಾರದ ಪ್ರಧಾನ ಸಂಘಟಕ ಯಾರು? ಸರಿಯಾದ ಉತ್ತರ Kunwar Singh. Option C is the right answer. ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯ ಇತ್ತಲ್ಲ, ಇದರ ಬಿಹಾರದ ಪ್ರಧಾನ ಸಂಘಟಕನಾಗಿದ್ದು Kunwar Singh. Option C is the right answer. Banaras Hindu ಯೂನಿವರ್ಸಿಟಿಗೆ ಕೇಂದ್ರವಾಗಿ ಕಾರ್ಯನಿರ್ವಹಿಸಿದ ಕೇಂದ್ರೀಯ ಹಿಂದೂ ಶಾಲೆಯನ್ನು ಸ್ಥಾಪಿಸಿದವರು ಯಾರು? ನೋಡಿ, ಬನಾರಸ್ ಹಿಂದ್ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಸ್ಥಾಪಿಸಿದ್ದು ಯಾರು ಕೇಳಿದ್ರೆ ಮದನ್ ಮೋಹನ್ ಮಾಳವೀಯ ಹೆಸರು ಹೇಳ್ತೀವಿ. ಬಟ್ ಈ ಒಂದು ವಿಶ್ವವಿದ್ಯಾಲಯಕ್ಕೆ ಕೇಂದ್ರವಾಗಿ ಕಾರ್ಯನಿರ್ವಹಿಸಿದ ಕೇಂದ್ರೀಯ ಹಿಂದೂ ಶಾಲೆ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಮತಿ ಅನಿಬೆಸೆಂಟ್. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬಂಗಾಳದಲ್ಲಿ ಏರ್ಪಟ್ಟ ಸಂಯುಕ್ತ ಸರ್ಕಾರವು ಯಾವ ಪಕ್ಷಗಳನ್ನು ಒಳಗೊಂಡಿತ್ತು? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬಂಗಾಳದಲ್ಲಿ ಏನು ಸಂಯುಕ್ತ ಸರ್ಕಾರ ರಚನೆ ಆಯ್ತಲ್ಲ, ಇದು ಕೃಷಿಕ್ ಪ್ರಜಾಪಕ್ಷ ಮತ್ತು ಕಾಂಗ್ರೆಸ್ ಅನ್ನು ಒಳಗೊಂಡಿತ್ತು. ಕೃಷಿಕ್ ಪ್ರಜಾಪಕ್ಷ ಮತ್ತು ಕಾಂಗ್ರೆಸ್ ಅನ್ನು ಒಳಗೊಂಡಿತ್ತು. Option C is the right answer. ಮುಂಬೈನಲ್ಲಿ ನಡೆದ ಅಖಿಲ ಭಾರತ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ನ ಮೊದಲ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಮುಂಬೈನಲ್ಲಿ ನಡೆದ ಅಖಿಲ ಭಾರತ Trade Union Congress, All India All India Trade Union Congress A I T U C ಇದೆಯಲ್ಲ, ಇದರ ಮೊದಲ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಯಾರು? ಸರಿಯಾದ ಉತ್ತರ Lala Lajpat Rai. Option B is the right answer. Option A is the right answer. ಕೆಳಗಿನ ಯಾವ ಹರಪ್ಪ ನಾಗರಿಕತೆ ನಿವೇಶನದಲ್ಲಿ ಪರ್ಷಿಯನ್ ಕೊಲ್ಲಿಯ ಒಂದು ಮುದ್ರೆ ಕಂಡು ಬಂದಿದೆ? ಸರಿಯಾದ ಉತ್ತರ ಧೊಲವೀರದಲ್ಲಿ ಪರ್ಷಿಯನ್ ಕೊಲ್ಲಿಯ ಒಂದು ಮುದ್ರೆ ಕಂಡು ಬಂದಿದೆ. Option B is the right answer. Harappa ನಾಗರಿಕತೆಯ ಜನರಿಗೆ ಪರಿಚಯವಿರದ ಬೆಳೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಗಿ. ಹರಪ್ಪ ನಾಗರಿಕತೆಯ ಕಾಲದಲ್ಲಿ ಜನರಿಗೆ ಅಕ್ಕಿ, ಹತ್ತಿ ಮತ್ತು ಬಾರ್ಲಿಯ ಪರಿಚಯ ಇತ್ತು, ರಾಗಿ ಪರಿಚಯ ಇರಲಿಲ್ಲ. So option C is the right answer.
ಹರಪ್ಪ ಸಂಸ್ಕೃತಿಯ ಮುದ್ರೆಗಳು ಮಾಡಲ್ಪಟ್ಟಿರುವುದು ಯಾವುದರಿಂದ? ಸರಿಯಾದ ಉತ್ತರ ಆಪ್ಷನ್ ಡಿ ಸಾಬೂನುಗಲ್ಲು. ಹರಪ್ಪ ನಾಗರಿಕತೆಯ ಮುದ್ರೆಗಳು ಸಾಬೂನುಗಲ್ಲಿನಿಂದ ಮಾಡಲ್ಪಟ್ಟಿವೆ. Option D is the right answer. ವೇದಗಳ ಪಠ್ಯಗಳಲ್ಲಿ ಬಂಜರು ಭೂಮಿಯನ್ನು ಏನೆಂದು ಕರೆಯಲಾಗಿದೆ? ಸರಿಯಾದ ಉತ್ತರ ವೇದಗಳ ಪಠ್ಯಗಳಲ್ಲಿ, ವಿಶೇಷವಾಗಿ ವೇದಗಳಲ್ಲಿ ಬಂಜರು ಭೂಮಿಯನ್ನು ಖಿಲ್ವಾ ಅಂತೇಳಿ ಕರೆಯಲಾಗಿದೆ. Option D is the right answer. ಅಷ್ಟಾಂಗ ಮಾರ್ಗದ ಪರಿಕಲ್ಪನೆಯು ಯಾವುದರ ಮುಖ್ಯ ಅಂಶವಾಗಿದೆ? ಅಷ್ಟಾಂಗ ಮಾರ್ಗ ಇದೆಯಲ್ಲ, ಇದು ವಿಶೇಷವಾಗಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತಹ ಒಂದು ಪರಿಕಲ್ಪನೆಯಾಗಿದೆ. ಇದು ಧರ್ಮಚಕ್ರ ಪ್ರವರ್ತನದ ಸುತ್ತ ಇರುವಂತಹ ಒಂದು ಅಂಶವಾಗಿದೆ. Option A is the right answer. ನಾಗಾರ್ಜುನನ ಶೂನ್ಯವಾದವು ಯಾವ ಗ್ರಂಥದಲ್ಲಿ ನಮಗೆ ಕಾಣಸಿಗುತ್ತೆ? ಸರಿಯಾದ ಉತ್ತರ ಮಾಧ್ಯಮಿಕ ಎನ್ನುವಂತಹ ಗ್ರಂಥದಲ್ಲಿ ನಾಗಾರ್ಜುನನ ಶೂನ್ಯವಾದ ಕಂಡುಬರುತ್ತೆ. Option C is the right answer. ಜೈನ ತೀರ್ಥಂಕರರ ಆತ್ಮಚರಿತ್ರೆಗಳು ಕಂಡುಬರುವುದು ಎಲ್ಲಿ? ಸರಿಯಾದ ಉತ್ತರ ಇವು ಕಲ್ಪಸೂತ್ರದಲ್ಲಿ ಕಂಡುಬರ್ತವೆ. Option B is the right answer. Periya Puranam ಎಂಬ ಗ್ರಂಥವು ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದೊಂದು ತಮಿಳು ಶೈವ ಕೃತಿಯಾಗಿದೆ, ಶೈವ ಪಂಥವಾಗಿದೆ. ಸಾರಿ, ಪೆರಿಯ ಪುರಾಣಂ ಎನ್ನುವುದು ತಮಿಳು ಶೈವ ಪಂಥಕ್ಕೆ ಸಂಬಂಧಪಟ್ಟಂತ ಒಂದು ಗ್ರಂಥವಾಗಿದೆ. Option B is the right answer. ಯಾವ ಗ್ರಂಥದಲ್ಲಿ ಚಂದ್ರಗುಪ್ತನನ್ನು ಚಂದ್ರಗುಪ್ತ ಸಭಾ ಎಂದು ಹೆಸರಿಸಲಾಗಿದೆ? ಸರಿಯಾದ ಉತ್ತರ Arthashastra. Option A is the right answer. ಭಾರತದಲ್ಲಿ ತೆಂಗಿನ ಬೆಳೆಯು ಯಾರ ಕಾಲದಿಂದ ಅಸ್ತಿತ್ವದಲ್ಲಿ ಇದೆ? ಸರಿಯಾದ ಉತ್ತರ ಪಲ್ಲವರು ಮತ್ತು ಪಶ್ಚಿಮದ ಗಂಗರ ಕಾಲದಿಂದಲೂ ಕೂಡ ಭಾರತದಲ್ಲಿ ತೆಂಗಿನ ಬೆಳೆ ಅಸ್ತಿತ್ವದಲ್ಲಿದೆ. ಕಲ್ಲಿನಲ್ಲಿ ಕೊರೆಯಲಾಗಿರುವ ಪ್ರಸಿದ್ಧ ಕೈಲಾಸ ದೇವಾಲಯ ಇರುವುದು ಎಲ್ಲಿ? ಸರಿಯಾದ ಉತ್ತರ ಎಲ್ಲೋರಾದಲ್ಲಿ. Option B is the right answer. ಈ ಕೈಲಾಸ ದೇವಾಲಯವನ್ನು ಒಂದನೇ ಕೃಷ್ಣ ನಿರ್ಮಾಣ ಮಾಡ್ತಾನೆ, ರಾಷ್ಟ್ರಕೂಟ ದೊರೆ ಒಂದನೇ ಕೃಷ್ಣ. ಏಕಾಂತರಾಮಯ್ಯ ಎಂಬ ಹೆಸರು ಯಾವುದರೊಂದಿಗೆ, ಯಾವ ಪಂಥದೊಂದಿಗೆ ತಳುಕು ಹಾಕಿಕೊಂಡಿದೆ? ಸರಿಯಾದ ಉತ್ತರ ಶ್ರೀ ವೈಷ್ಣವ ಪಂಥ. Option A is the right answer. ಹದಿಮೂರನೇ ಶತಮಾನದಲ್ಲಿ ಫವಜಿಲ್ ಎಂಬ ಪದವು ಏನನ್ನು ಸೂಚಿಸುತ್ತಿತ್ತು? ಸರಿಯಾದ ಉತ್ತರ ಇದು ರಾಜ್ಯಕ್ಕೆ ಕಟ್ಟಲಾದ ಹೆಚ್ಚುವರಿ ಆದಾಯ ಹದಿಮೂರನೇ ಶತಮಾನದಲ್ಲಿ ಫವಜಿಲ್ ಎಂಬ ಹೆಸರಿನಿಂದ ಸೂಚಿಸಲ್ಪಡ್ತಾ ಇತ್ತು. Option A is the right answer. ಯಾರ ಕಾಲದಲ್ಲಿ ಬಹಮನಿ ಸಾಮ್ರಾಜ್ಯದ ರಾಜಧಾನಿ ಗುಲ್ಬರ್ಗಾದಿಂದ ಬೀದರ್ಗೆ ವರ್ಗಾವಣೆಗೊಂಡಿತು? ಸರಿಯಾದ ಉತ್ತರ ಮೊದಲ ಶಿಹಾಬುದ್ದೀನ್ ಅಹಮದ್. ಈತನ ಕಾಲದಲ್ಲಿ ಬಹಮನಿ ಸಾಮ್ರಾಜ್ಯದ ರಾಜಧಾನಿ ಗುಲ್ಬರ್ಗಾದಿಂದ ಬೀದರ್ಗೆ ವರ್ಗಾವಣೆಗೊಂಡಿತು.
ರೋಶ್ನಾ ಎಂಬ ಪಂಥದ ಸ್ಥಾಪಕ ಯಾರು? ಸರಿಯಾದ ಉತ್ತರ ಬಯಾಜಿದ್. ಬಯಾಜಿದ್ ಎನ್ನುವಂಥ ವ್ಯಕ್ತಿ ರೋಶ್ನಾ ಎಂಬ ಪಂಥದ ಸ್ಥಾಪಕ. ಮೊಘಲರ ಶಹಜಾನ್ ವಿರುದ್ಧ, ಶಹಜಾನ್ ಇದು ಶಹಜಾನ್ ವಿರುದ್ಧ ಸಿಡಿದೆದ್ದ ಜೂಜ್ಹಾರ್ ಎಂಬ ರಜಪೂತ ಈತ ಯಾವ ಸಂತತಿಗೆ ಸೇರಿದವನು? ಸರಿಯಾದ ಉತ್ತರ ಈತ ಬುಂದೇಲ ರಜಪೂತ ಸಂತತಿಗೆ ಸೇರಿದವನು. ಇದು ಕೂಡ ರಜಪೂತ ಸಂತತಿ. Option D is the right answer. ಮೊಘಲರ ಆಡಳಿತದಲ್ಲಿ ಮುಹ್ತಾಸಿಬ್ ಎನ್ನುವಂಥ ಒಬ್ಬನು ಯಾವ ಅಧಿಕಾರಿಯಾಗಿದ್ದ? ಸರಿಯಾದ ಉತ್ತರ ಈತ ಸಾರ್ವಜನಿಕ ನೈತಿಕತೆ ಹೊಣೆ ಹೊತ್ತ ಅಧಿಕಾರಿಯಾಗಿದ್ದ ಮುಹ್ತಾಸಿಬ್ ಎನ್ನುವಂಥ ಅಧಿಕಾರಿ ಮೊಘಲ್ ಕಾಲದಲ್ಲಿ. ಜಹಾಂಗೀರನಿಂದ ನಾದಿರ್ ಉಜ್ ಜಮಾಲ್ ಎಂಬ ಬಿರುದು ಪಡೆದ ಚಿತ್ರಕಾರ ಯಾರು? ಸರಿಯಾದ ಉತ್ತರ ಅಬುಲ್ ಹಸನ್. ಅಬುಲ್ ಹಸನ್ಗೆ ಜಹಾಂಗೀರ ನಾದಿರ್ ಉಜ್ ಜಮಾಲ್ ಎನ್ನುವಂಥ ಬಿರುದನ್ನ ನೀಡಿದ್ದ. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ರಜ್ಮ್ನಾಮ ಎಂಬ ಎಂಬ ಕೃತಿ ಯಾವುದರ ಒಂದು ಪರ್ಷಿಯನ್ ಅನುವಾದವಾಗಿದೆ? ರಜ್ಮ್ನಾಮ. ಆಪ್ಷನ್ಸ್ ಈ ರೀತಿ ಇದೆ: ಪಂಚತಂತ್ರ, ರಾಮಾಯಣ, ಮಹಾಭಾರತ, ಕಥಾ ಸರಿತ್ ಸಾಗರ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.